ರಾಜ್ಯದಲ್ಲಿ ಅನ್ನದಾತರ ಭೂಮಿ ಕಸಿಯುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ನಡೆ ಖಂಡಿಸಿ ಹಾಗೂ ಹಿಂದೂ ಮಠ ಮಂದಿರಗಳ ಆಸ್ತಿಗೆ ಧಕ್ಕೆ ತರುತ್ತಿರುವ ವಕ್ಫ್ ಕಾಯ್ದೆ ರದ್ದುಗೊಳಿಸಲು ಆಗ್ರಹಿಸಿ ನೂರಾರು ಸಂತರ ನೇತೃತ್ವದಲ್ಲಿ ಕಲಬುರಗಿ ನಗರದಲ್ಲಿ ಗುರುವಾರ ಬೃಹತ್ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ನೇಗಿಲ ಯೋಗಿ ಸ್ವಾಭಿಮಾನ ವೇದಿಕೆ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಮಠಾಧೀಶರು ಕರಾಳ ವಕ್ಫ್ ಕಾಯ್ದೆ ಸಂಪೂರ್ಣ ರದ್ದುಗೊಳಿಸಬೇಕು, ಪಹಣಿ ಕಲಂ 11ರಲ್ಲಿನ ವಕ್ಫ್ ತೆಗೆಯಬೇಕು, ರೈತರಿಗೆ ನೋಟಿಸ್ ನೀಡಬಾರದು ಸೇರಿ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿದರು. ಹಿಂದೂಗಳ ಆಸ್ತಿ ಕಬಳಿಕೆಗೆ ಹುನ್ನಾರ ನಡೆಸುತ್ತಿರುವ ಸಿಎಂ ಸಿದ್ದರಾಮಯ್ಯ, ಸಚಿವ ಜಮೀರ್ ಅಹಮದ್ ಖಾನ್ ವಕ್ಫ್ ಮಂಡಳಿ ವಿರುದ್ಧ ಘೋಷಣೆ ಕೂಗಿದ್ದರಲ್ಲದೆ ರಾಜ್ಯ ಸರ್ಕಾರದ ರೈತ ಹಿಂದೂ ವಿರೋಧಿ ನೀತಿಯನ್ನ ಖಂಡಿಸಿದರು. ಇನ್ನು ವಕ್ಫ್ ಹಟಾವ್ ದೇಶ್ ಬಚಾವ್ ಎನ್ನುವ ನ್ಯಾಯ ಸಂವಿಧಾನದಿಂದ ಸಿಗಲಿ, ಜಾತ್ಯತೀತ ರಾಷ್ಟ್ರವಾದರೆ ವಕ್ಫ್ ಏಕೆ ಬೇಕು, ನಮ್ಮ ನಡೆ ರೈತರ ಕಡೆ, ಅನ್ನ ಕೊಟ್ಟ ರೈತರಿಗೆ ಮಣ್ಣು ಕೊಟ್ಟ ಸರ್ಕಾರ, ರೈತರೇ ದೇಶದ ಆಸ್ತಿ, ಜಮೀರ್ ಹಟಾವ್ ಜಮೀನ್ ಬಚಾವ್, ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಭೂಮಿಯಿಂದ ರೈತ ರೈತರಿಂದ ನಾವು ನಾಮಫಲಕಗಳನ್ನ ಹಿಡಿದು ಗಂಜ್ ನಗರೇಶ್ವರ ಶಾಲೆಯಿಂದ ಸಹಸ್ರಾರು ಜನರ ಪಾದಯಾತ್ರೆ ಮೂಲಕ ಜಗತ್ವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಎತ್ತಿನ ಬಂಡಿಯಲ್ಲಿ ಭಾರತ ಮಾತೆಯ ಭಾವಚಿತ್ರದೊಂದಿಗೆ ಹಲವು ಎತ್ತಿನ ಬಂಡಿ ಹಲಿಗೆ ವಾದ್ಯ ಮೇಳದೊಂದಿಗೆ ಆರಂಭವಾದ ಪಾದಯಾತ್ರೆಗೆ ಶಂಖನಾದ ಮುಳುಗಿಸಿ ಚಾಲನೆ ನೀಡಲಾಯಿತು.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹಿಂದೂ ವಿರೋಧಿ ಸಿದ್ದರಾಮಯ್ಯ ಅವರಿಗೆ ಸನಾತನ ಹಿಂದೂ ಧರ್ಮ ಕಿ, ಸನಾತನ ಹಿಂದೂ ಧರ್ಮ ಕಿ.
ಜೈ ಕಿಸಾನ್! ದೇಶ ಬಚಾओ! ದೇಶ ಬಚಾओ! ದೇಶ ಬಚಾओ!